ಸ್ನೇಹಿತರೇ ನಮಸ್ಕಾರ. ಇವತ್ತಿನ ಒಂದು ಸಿಹಿ ಸುದ್ದಿ ಅಂತ ಅನ್ಬೋದು. ಯಾಕಂದರೆ ಬೆಲೆ ಕಡಿಮೆಯಾಗಿದೆ, ಅದಕ್ಕಾಗಿ ಸಿಹಿ ಸುದ್ದಿ ಅಂತೇಳಿ ಖುಷಿಲೇ ಇಡುವೆ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ಇಡುವೆ ಪೂರ್ತಿ ನೋಡಿ ಸ್ನೇಹಿತರೆ. ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಸಂಕಟದ ಸಮಾಚಾರ ತಿಳಿಸೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ಇಡುವೆ ಪೂರ್ತಿ ನೋಡಿ. ಪ್ರತಿ ಕ್ವಿಂಟಲ್ಗೆ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ನೋಡಿ ಸ್ನೇಹಿತರೆ, ನಾಲ್ಕು ರೂಪಾಯಿ ಕೆ ಜಿ ಅಂದರೆ ಯಾವ ಲೆಕ್ಕಕ್ಕಂದರೆ ನಾಲ್ಕು ರೂಪಾಯಿ ಕೆ ಜಿ ಅಂದರೆ ದಪ್ಪನಿಲ್ಲ, ಚಿಕ್ಕ ಚಿಕ್ಕದು ಬೆಳ್ಳುಳ್ಳಿ ಏನು ಇರ್ತಾವಲ್ಲ ಚಿಕ್ಕದು ಬೆಳ್ಳುಳ್ಳಿ ಯಾವ ಸೈಜ್ ಇರ್ತದೋ ಆ ಸೈಜ್ ಇದ್ದಿದ್ದಕ್ಕೆ ನಾಲ್ಕು ರೂಪಾಯಿ ಮೂರು ರೂಪಾಯಿ ಕೆ ಜಿ ಇದೆ. ತಾವೆಲ್ಲರೂ ಏನು ತಿಳ್ಕೊಂಡಿರಿ, ನಾಲ್ಕು ರೂಪಾಯಿ ಮೂರು ರೂಪಾಯಿ ಐದು ರೂಪಾಯಿ ಕೆ ಜಿ ಅಂತ ತಿಳ್ಕೊಂಡಿರಿ. ಅದರಲ್ಲಿ ದಪ್ಪ ದಪ್ಪ ಇದ್ದಿದ್ದು ಸಾವಿರದ ಆರುನೂರು ಎರಡು ಸಾವಿರ ಟಾಪ್ ರೇಟು ನಡೀತಾ ಇದೆ ನೋಡಿ ಸ್ನೇಹಿತರೆ. ಇಂದಿನ ಉಳ್ಳಾಗಡ್ಡಿ ಯಶವಂತಪುರ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಯಾರಿಗೆಲ್ಲ ಬೇಜಾರಾಗ್ಬೋದು, ಆದರೆ ಈರುಳ್ಳಿಗೆ ಒಂದು ಬೆಲೆ ಐತಿ. ಚಿಕ್ಕದು ದಪ್ಪ ಮೀಡಿಯಮ್ಮು ಅದರಲ್ಲಿ ನೋಡಿ ಬೆಲೆ ಐತಿ ರೇಟು. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಯಾಕಂದರೆ ಈ ನಮ್ಮ ಉಳ್ಳಾಗಡ್ಡಿ ಹೊರಗಡೆ ದೇಶಕ್ಕೆ ಹೋಗ್ತಾ ಇಲ್ಲ, ಹಾಗಾಗಿ ರೇಟನ್ನು ಕಮ್ಮಿ ಆಗಿದೆ. ಹಾಗಾಗಿ ರೇಟ್ ಕಮ್ಮಿ ಆಗ್ತಾ ಇದೆ, ಏನೂ ಮಾಡೋಕ್ಕಾಗಲ್ಲ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಯಾರೆಲ್ಲ ಕಮಿಟ್ ಮಾಡಿದ್ರಿ, ಏನಪ್ಪ ಸುಮ್ಮನೆ ಇಡುವೆ ಬಿಟ್ಟು ಬೇಜಾರು ಮಾಡುತ್ತೀರಾ ಅಂತ, ಬೇಜಾರ್ಕೇನಲ್ಲ, ನಾನು ರೈತ. ಹಾಗಾಗಿ ಇಡುವೆ ಸುಮ್ಮನೆ ಎಲ್ಲರಿಗೂ ನಮ್ಮ ಉಳ್ಳಾಗಡ್ಡಿ ರೇಟನ್ನು ಗೊತ್ತಾಗಲಿ ಅಂತೇಳಿ ಅಪ್ಲೋಡ್ ಮಾಡ್ತಾ ಇದ್ದೆವು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಬಿಜಾಪುರದಲ್ಲಿ ನೋಡೋದಾದರೆ ಎರಡು ನೂರ ಅರವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಒಂದು ಕ್ವಿಂಟಾಲು. ಟಾಪ್ ರೇಟ್ ನೋಡೋದಾದರೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟಾಗಿದೆ. ಮಧ್ಯಮ ನೋಡೋದಾದರೆ ಆರುನೂರು ರೂಪಾಯಿ, ಒಂಬೈನೂರ ಐವತ್ತು, ಸಾವಿರದ ಮುನ್ನೂರು, ಸಾವಿರದ ಐದುನೂರು ಈ ರೀತಿ. ಸಾವಿರದ ಐದುನೂರು, ಆರುನೂರು, ಏಳ್ನೂರು, ಸಾವಿರದ ಮುನ್ನೂರು ಯಾವ ರೀತಿ ಇರ್ತವೆ ಉಳ್ಳಾಗಡ್ಡಿ ಅಂದರೆ ದಪ್ಪ ದಪ್ಪ ಇದ್ದೀವು, ಅದಕ್ಕೆ ರೇಟು ಜಾಸ್ತಿ ಸಿಗುತ್ತದೆ. ಮತ್ತು ಚಿಕ್ಕದನ್ನು ಸಪ್ರೇಟ್ ಮಾಡ್ಕೊಂಡು ಹೋದರೆ ಮುನ್ನೂರು ನಾನ್ನೂರು ರೂಪಾಯಿ ಕ್ವಿಂಟಲ್ ಮಾಮೂಲಿ ರೇಟ್ಸ್ ಸಿಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ.
ಹಿಂದಿನ ಕಾಲದಿಂದ ಬಂದಂಥ ಈ ಉಳ್ಳಾಗಡ್ಡಿ ಕಥೆನೇ ಅಷ್ಟೇ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ, ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಆರುನೂರ ಎಂಬತ್ತು, ಸಾವಿರ ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ಆರುನೂರ ಐವತ್ತು ಈ ರೀತಿ ಮಧ್ಯಮ ಬೆಲೆ ಆಗಿದೆ ನೋಡಿ. ನಿನ್ನಿನ್ಕಿನ ಇವತ್ತು ಸ್ವಲ್ಪ ನೂರು ಐವತ್ತು ರೂಪಾಯಿ ಜಾಸ್ತಿ ಆಗ್ಯದಂತ ನಾವು ಅನ್ಬೋದು ಸ್ನೇಹಿತರೆ, ಜಾಸ್ತಿ ಆಗಿದೆ. ಮತ್ತು ಬೆಳಗಾವಿಯಲ್ಲಿ ನೋಡೋದಾದರೆ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡಿ ಹೀಗಾಗಿದೆ. ನಿನ್ನೆ ಸಾವಿರದ ನಾನ್ನೂರು, ಸಾವಿರದ ಐದುನೂರು ಇತ್ತು, ಇವತ್ತು ಆರುನೂರು. ಹಾಗೆ ಏನು ಮಾಡೋಕ್ಕಾಗಲ್ಲ, ಮಾರ್ಕೆಟಿಗೆ ಈರುಳ್ಳಿ ಕಮ್ಮಿ ಬಂದರೆ ಜಾಸ್ತಿ ಆಗ್ತದೆ, ಜಾಸ್ತಿ ಬಂದರೆ ರೇಟ್ ಸ್ವಲ್ಪ ಕಮ್ಮಿ ಆಗ್ತದೆ. ನೆಲಮಂಗಲ ಮಾರುಕಟ್ಟೆಯಲ್ಲಿ ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಐದುನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು ಈ ರೀತಿ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಅಂದರೆ ದಪ್ಪ ದಪ್ಪ ಚೆನ್ನಾಗಿ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಬಂದರೆ ಪಕ್ಕಾ ರೇಟ್ ಸಿಗುತ್ತದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮತ್ತು ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಮುನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಇಂದಿನ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಆನ್ ಈವನ್ ರೇಟ್ ಏಳ್ನೂರ ಅರವತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈರುಳ್ಳಿ ಮಾರುಕಟ್ಟೆಗೆ ತೊಗೊಂಡು ಬರಬೇಕಾದ್ರೆ ಸಪ್ರೇಟ್ ಮಾಡಿ ತರೋದು ಮರೆಯಬೇಡರಿ. ದಪ್ಪ ದಪ್ಪ ಒಂದು ಚೀಲ ಸಪ್ರೇಟು, ಚಿಕ್ಕದು ಚೀಲ ಸಪ್ರೇಟು. ಹಾಗಾದರೆ ರೇಟು ಜಾಸ್ತಿ ಸಿಗುವ ಸಾಧ್ಯತೆ ಇದೆ, ಸಿಗುತ್ತದೆ. Thank you, bye.